ಸಚಿವ ಸ್ಥಾನವನ್ನ ಕಳೆದುಕೊಂಡಿರುವಂತಹ KN Rajanna ಅವರ ಮುಂದಿನ ನಡೆ ಏನು ಎಂಬುದು ಸಾಕಷ್ಟು ಕುತೂಹಲ ಮೂಡಿಸಿದೆ. ಇನ್ನು ಕೆಲವರು KN Rajanna ಅವರು ಹೈಕಮಾಂಡ್ ಮನವೊಲಿಸುವಂತಹ ಪ್ರಯತ್ನವನ್ನ ಪಡ್ತಾರೆ. ಅದೇ ರೀತಿಯಾಗಿ KN Rajanna ಅವರ ಬೆನ್ನಿಗೆ ಬೆಂಬಲಕ್ಕೆ ಸತೀಶ್ ಜಾರಕಿಹೊಳಿ, ಅದೇ ರೀತಿಯಾಗಿ ಸಿದ್ದರಾಮಯ್ಯನವರ ಬಣ ಏನಿದೆಯೋ ಎಲ್ಲರೂ ಕೂಡ KN Rajanna ಅವರ ಜೊತೆಗೂಡಿ ದೆಹಲಿಗೆ ಹೋಗ್ತಾರೆ, ಅಲ್ಲಿ ವರಿಷ್ಠರ ಜೊತೆ ಮಾತುಕತೆ ಮಾಡ್ತಾರೆ ಅನ್ನುವಂತಹ ಚರ್ಚೆಗಳು ಸದ್ಯ ಹೆಚ್ಚಾಗಿದೆ. ಇದರ ಜೊತೆಗೆ KN Rajanna ಅವರು ಕೈ ಬಿಟ್ಟು ಕಮಲ ಹಿಡಿತಾರೆ ಅನ್ನುವಂತಹ ಚರ್ಚೆಗಳು ಸಹ ಜೋರಾಗಿದೆ. ಹೌದು, ಯಾವಾಗ ಸಚಿವ ಸ್ಥಾನದಿಂದ ವಜಾ ಆದ್ರು KN Rajanna ಅವರು, ಆಗಿಂದಲೂ ಕೂಡ KN Rajanna ಅವರು ಮತ್ತೆ 2004ರ ಹಿಸ್ಟ್ರಿಯನ್ನ ರಿಪೀಟ್ ಮಾಡ್ತಾರೆ. ಅಂದ್ರೆ ಆಗ್ಲೂ ಕೂಡ KN Rajanna ಅವರು ಕಾಂಗ್ರೆಸ್ ಸರ್ಕಾರವನ್ನ ಬಿಟ್ಟು, ಕಾಂಗ್ರೆಸ್ ಪಕ್ಷವನ್ನ ಬಿಟ್ಟು JDS ಪಕ್ಷಕ್ಕೆ ಹೋಗಿ ಬೆಳ್ಳಾವಿಯಿಂದ ಸ್ಪರ್ಧೆ ಮಾಡಿ ಶಾಸಕರಾಗಿದ್ರು. ಸೊ ಅದೇ ರೀತಿಯಾಗಿ ಈಗ ಮತ್ತೆ ಕಾಂಗ್ರೆಸ್ ಪಕ್ಷವನ್ನ ಬಿಟ್ಟು ಬೇರೆ ಪಕ್ಷಕ್ಕೆ ಹಾರ್ತಾರಾ? ಅದರಲ್ಲೂ ಹೆಚ್ಚಾಗಿ ಕೇಳಿ ಬರ್ತಾ ಇರುವಂತದ್ದು ಬಿಜೆಪಿಗೆ ಪಕ್ಷಾಂತರವಾಗ್ತಾರಾ KN Rajanna ಅವರು ಅನ್ನುವಂತಹ ಚರ್ಚೆಗಳು ಜೋರಾಗಿತ್ತು. ಈಗ ಇದರ ಜೊತೆಗೆ ಸದ್ದಿಲ್ಲದೆ ರಾಜ್ಯ ಬಿಜೆಪಿಯಲ್ಲೂ ಕೂಡ KN Rajanna ಅವರನ್ನ ಸೆಳೆಯೋದಕ್ಕೆ ತಂತ್ರಗಾರಿಕೆ ನಡೆಸಲಾಗ್ತಿದೆಯಂತೆ. ಹೌದು, KN Rajanna ಅವರು ಇದೀಗ ಮಾಜಿ ಸಚಿವರಾಗಿದ್ದಾರೆ. KN Rajanna ಅವ್ರಿಗೆ ಕಾಂಗ್ರೆಸ್ ಸರ್ಕಾರದಲ್ಲಿ, ಕಾಂಗ್ರೆಸ್ ಪಕ್ಷದಲ್ಲಿ ಅನ್ಯಾಯ ಆಗಿದೆ ಅಂತ ಬಿಜೆಪಿ ನಾಯಕರು KN Rajanna ಅವರ ಪರ ನಿಂತಿದ್ದಾರೆ. ಯಾವಾಗ ವಜಾ ಆದ್ರೋ ಆ ದಿನದಿಂದಲೂ ಕೂಡ KN Rajanna ಅವರ ಪರ ನಿಂತಿರುವಂತಹ ಬಿಜೆಪಿ ನಾಯಕರು, ಅಂದ್ರೆ ಸದನದ ಸಂದರ್ಭದಲ್ಲಿ ಆಗಿರೋದ್ರಿಂದ ಇದನ್ನ ಸದನದಲ್ಲಿ ಎನ್ಕ್ಯಾಚ್ ಮಾಡಿಕೊಳ್ಳೋದಕ್ಕೆ ಬಿಜೆಪಿ ನಾಯಕರು ಸಾಕಷ್ಟು ಪ್ರಯತ್ನವನ್ನ ಕೂಡ ಪಡ್ತಿದ್ದಾರೆ. ಸೊ ಹೀಗಾಗಿ KN Rajanna ಅವರನ್ನ ಹೇಗಾದ್ರೂ ಮಾಡಿ ನಮ್ಮ ಪಕ್ಷಕ್ಕೆ ಸೆಳಿಬೇಕಲ್ಲ, KN Rajanna ಅವರು ಬಂದ್ರೆ ಬಿಜೆಪಿಗೆ ಏನಪ್ಪ ಲಾಭ ಅಂತ ಫಸ್ಟ್ ನೋಡೋದಾದ್ರೆ ನಾವು ಅದಕ್ಕೂ ಮೊದಲು KN Rajanna ಅವರನ್ನ ಸೆಳೆಯೋದಕ್ಕೆ ಯಾವ ನಾಯಕನನ್ನ ಮುಂದೆ ಬಿಟ್ಟಿದ್ದಾರೆ? ಹೌದು, KN Rajanna ಅವರನ್ನ ಸೆಳೆಯೋದಕ್ಕೆ ಇದೀಗ ತುಮಕೂರಿನ ಶಾಸಕರಾಗಿರುವಂತಹ ಸುರೇಶ್ ಗೌಡರನ್ನ ಮುಂದೆ ಬಿಟ್ಟಿದ್ದಾರೆ ಅನ್ನುವಂತಹ ಮಾತುಗಳು ಸದ್ಯ ವಿಧಾನಸೌಧದ ಪಡಸಾಲೆಯಲ್ಲಿ ಕೇಳಿ ಬರ್ತಾ ಇದೆ. ತುಮಕೂರಿನವರೇ ಆಗಿರೋದ್ರಿಂದ KN Rajanna ಅವ್ರಿಗೂ ಅದೇ ರೀತಿಯಾಗಿ ಸುರೇಶ್ ಗೌಡ ಅವ್ರಿಗೂ ಸಾಕಷ್ಟು ಅನ್ಯೋನ್ಯತೆ ಸಾಕಷ್ಟು ಹೆಚ್ಚಾಗೇ ಇರುತ್ತೆ. ಇಬ್ರು ಒಂದೇ ಭಾಗದವರು. ಸೊ ಹೀಗಾಗಿ ಹೇಗಾದ್ರೂ ಮಾಡಿ ಸುರೇಶ್ ಗೌಡ ಅವರು ರಾಜಣ್ಣ ಅವರನ್ನ ಸೆಳಿಬೇಕು ಅನ್ನುವಂತಹ ಸುರೇಶ್ ಗೌಡ ಅವರಿಗೆ ಇದೀಗ ಒಂದು ಟಾಸ್ಕ್ ಅನ್ನ ಬಿಜೆಪಿ ನಾಯಕರು ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಸೊ ಹೀಗಾಗಿ ಸೈಲೆಂಟ್ ಆಗಿಯೇ ಸುರೇಶ್ ಗೌಡ, ಶಾಸಕ ಸುರೇಶ್ ಗೌಡ ಅವರು ರಾಜಣ್ಣ ಅವರನ್ನ ಸೆಳೆಯೋದಕ್ಕೆ ಕಾರ್ಯತಂತ್ರವನ್ನ ಮಾಡ್ತಾ ಇದ್ದಾರೆ ಅನ್ನುವಂತಹ ಮಾತುಗಳು ಸದ್ಯ ಜೋರಾಗಿದೆ. ಹೀಗಾಗಿ ಅಂದ್ರೆ ನಾನಾಗ್ಲೇ ಹೇಳ್ದೆ, ಏನಪ್ಪ ಲಾಭ KN Rajanna ಅವರು ಬಿಜೆಪಿಗೆ ಬಂದ್ರೆ ಅಂತ ನಾವು ನೋಡೋದಾದ್ರೆ ತುಮಕೂರು ಭಾಗದಲ್ಲಿ ಎಲ್ಲಾ ಕಡೆ, ಅಂದ್ರೆ ತುಮಕೂರು ಆಗಿರ್ಬೋದು, ಚಿತ್ರದುರ್ಗ ಆಗಿರ್ಬೋದು, ಕೊಪ್ಪಳ ಆಗಿರ್ಬೋದು, ಬಳ್ಳಾರಿ ಆಗಿರ್ಬೋದು, ಈ ಒಂದು ಭಾಗದಲ್ಲಿ ST ಮತದಾರರನ್ನ ಸೆಳೆಯೋದಕ್ಕೆ KN Rajanna ಅವರನ್ನ ಏನಾದ್ರೂ ಕಾಂಗ್ರೆಸ್ ಪಕ್ಷದಿಂದ ಬಿಜೆಪಿಗೆ ಕರೆದುಕೊಂಡು ಬಂದ್ರೆ ಅಲ್ಲಿರುವಂತಹ ಮತದಾರರನ್ನ ಸೆಳೆಯೋದಕ್ಕೆ ಈಸಿ ಆಗುತ್ತೆ ಅನ್ನುವಂಥದ್ದು ಇದೀಗ ಬಿಜೆಪಿಯ ಒಂದು ನಿರ್ಧಾರ ಅಂತಾನೆ ಹೇಳ್ಬೋದು, ಬಿಜೆಪಿಯ ಒಂದು ಐಡಿಯಾ ಅಂತಾನೂ ಕೂಡ ಹೇಳ್ಬೋದು. ಸೊ ಹೀಗಾಗಿ ST ಮತದಾರರು ಈಗಾಗಲೇ ST ಸಮುದಾಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ನಿಂತಿದೆ ಅಂತಾನೆ ಹೇಳ್ಬೋದು. KN Rajanna ಅವ್ರಿಗೆ ನಿರಂತರವಾಗಿ ಅನ್ಯಾಯ ಮಾಡ್ತಾ ಇದ್ದೀರಾ ಅಂದ್ರೆ KN Rajanna ಅವ್ರಿಗೆ ಅಂತ ಅಲ್ಲ, ST ಸಮುದಾಯಕ್ಕೆ ನಿರಂತರವಾಗಿ ಅನ್ಯಾಯ ಮಾಡ್ತಿದ್ದೀರಾ. ನಾಗೇಂದ್ರ ವಜಾ ಆಯ್ತು, ಈಗ KN Rajanna ಅವರ ವಜಾ ಆಗಿದೆ. ಹಾಗಾದ್ರೆ ST ಸಮುದಾಯದವರಿಗೆ ಕಾಂಗ್ರೆಸ್ ಪಕ್ಷದಲ್ಲಿ ಪ್ರಶ್ನೆಗಳು ಇದೀಗ ಭುಗಿಲೆದ್ದಿವೆ. ಸೊ ಹೀಗಾಗಿ ಈ ಒಂದು ಸಂದರ್ಭವನ್ನ ಎನ್ಕ್ಯಾಚ್ ಮಾಡಿಕೊಂಡು ರಾಜಣ್ಣ ಅವರನ್ನ ಈ ಒಂದು ಸಂದರ್ಭದಲ್ಲಿ ಬಿಜೆಪಿಗೆ ಕರೆದುಕೊಂಡು ಬಂದು ಉನ್ನತ ಸ್ಥಾನವನ್ನ ಕೊಡೋದ್ರ ಮೂಲಕ ಮುಂದಿನ ದಿನದಲ್ಲಿ ಒಂದು ಕ್ಷೇತ್ರ, ಮಧುಗಿರಿ ಕ್ಷೇತ್ರ ಆಗಿರ್ಬೋದು, ಮತ್ತೊಂದು ಕ್ಷೇತ್ರ ಆಗಿರ್ಬೋದು, ಪ್ರಾಬಲ್ಯ ಉಳಿಸ್ಕೊಂಡಿರುವಂಥದ್ದು ಮಧುಗಿರಿ ಕ್ಷೇತ್ರ ಆಗಿರುವುದರಿಂದ ಮಧುಗಿರಿ ಕ್ಷೇತ್ರದಲ್ಲಿ ಅವರನ್ನ ಏನಾದ್ರೂ ಸ್ಪರ್ಧೆ ಮಾಡಿಸಿದ್ರೆ ಬೇರೆ ಬೇರೆ ಇರುವಂತಹ ST ಸಮುದಾಯದ ಮತಗಳು ಬಿಜೆಪಿಯತ್ತ ಬರುತ್ತೆ ಅನ್ನುವಂಥದ್ದು ಸದ್ಯ ಬಿಜೆಪಿಯ ನಿಲುವಾಗಿದೆ. ಸೊ ಹೀಗಾಗಿ ಹೇಗಾದ್ರೂ ಮಾಡಿ ರಾಜಣ್ಣ ಅವರನ್ನ ಬಿಜೆಪಿಗೆ ಕರೆದುಕೊಂಡು ಬರಲೇಬೇಕು ಅನ್ನುವಂತಹ ಶಪಥವನ್ನ ಇದೀಗ ರಾಜ್ಯ ಬಿಜೆಪಿ ನಾಯಕರು ಮಾಡಿದ್ದಾರೆ. ಸೊ ಹೀಗಾಗಿ ಸುರೇಶ್ ಗೌಡ ಅವರು ಕೂಡ ಆಪರೇಷನ್ ರಾಜಣ್ಣ ಮಾಡ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಜೊತೆಗೆ ನಿನ್ನೆ ಅಷ್ಟೇ ಇದಕ್ಕೆ ಪುಷ್ಟಿ ಎಂಬಂತೆ ನಿನ್ನೆ ಅಷ್ಟೇ ಮಾಜಿ ಸಚಿವ ಶ್ರೀರಾಮುಲು ಅವರು ಕೂಡ ರಾಜಣ್ಣ ಅವರೇ ನಾವು ನಿಮ್ ಜೊತೆ ಇದ್ದೇವೆ, ನಿಮ್ಮ ಮಗನನ್ನ ಕರೆದುಕೊಂಡು ನಮ್ಮ ಬಿಜೆಪಿಗೆ ಬಂದ್ಬಿಡಿ ಅನ್ನುವಂತಹ ಹೇಳಿಕೆನ ಬಹಿರಂಗವಾಗಿಯೇ ಹೇಳಿದ್ದಾರೆ. ಬಹಿರಂಗವಾಗಿಯೇ ರಾಜಣ್ಣ ಅವರಿಗೆ ಆಹ್ವಾನವನ್ನ ನೀಡಿದ್ದಾರೆ ಶ್ರೀರಾಮುಲು. ಸೊ ಹೀಗಾಗಿ ಇದೆಲ್ಲವನ್ನ ಕೂಡ ನಾವು ಗಮನಿಸ್ತಾ ಹೋದ್ರೆ ಖಂಡಿತವಾಗಿಯೂ KN Rajanna ಅವರು ಏನಾದರೂ ಹೈಕಮಾಂಡ್ ಮನ ಓಲ್ಸೋದಕ್ಕೆ ಆಗ್ಲಿಲ್ಲ ಅಂದ್ರೆ ಹೈಕಮಾಂಡ್ KN Rajanna ಅವರ ವಿಚಾರದಲ್ಲಿ ಇದೇ ನಿಲುವನ್ನ ಕಂಟಿನ್ಯೂ ಮಾಡ್ಕೊಂಡು ಹೋದ್ರೆ ಖಂಡಿತವಾಗಿಯೂ ರಾಜಣ್ಣ ಅವರು ಬಿಜೆಪಿಗೆ ಬರಬಹುದು ಅನ್ನುವಂತಹ ಚರ್ಚೆಗಳು ಸದ್ಯ ಈಗ ಹೆಚ್ಚಾಗಿರುವಂಥದ್ದು. ನೋಡೋಣ ಮುಂದಿನ ದಿನಗಳಲ್ಲಿ ಯಾರು ಯಾವ ಪಕ್ಷಕ್ಕೆ ಹೋಗ್ತಾರೆ, ಯಾವ ಪಕ್ಷಕ್ಕೆ ಯಾವ ಸಮುದಾಯದಿಂದ ಸಾಕಷ್ಟು ಉಪಯೋಗ ಆಗುತ್ತೆ, ಯಾರು ಯಾರನ್ನ ಸೆಳೆಯುತ್ತಾರೆ ಅಂತ ಕೂಡ ನೋಡೋಣ. ಕ್ಯಾಮರಾ ಪರ್ಸನ್ ರಾಕೇಶ್ ಜೊತೆ Kavana Shivanna, guarantee news, Bengaluru.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.